ಏ ಯತ್ನಾಳ್, ನೀವು ಎಕ್ಸ್ಪೆಲ್ ಮಾಡಿ ಮಾತಾಡ್ತಕ್ಕಂಥ ಮತ್ತೆ ದೇವೇಗೌಡರು ನಿಮ್ಮನ್ನು ಎಕ್ಸ್ಪೆಲ್ ಮಾಡಿದ್ರಲ್ರಿ ಅವಾಗ. ಈ ಎಕ್ಸ್ಪೆಲ್ ಆದವ್ರು 3 ಮಂದಿ ಮುಖ್ಯಮಂತ್ರಿ ಆಗ್ಯಾರ. ಸಿದ್ದರಾಮಯ್ಯನವರಾದ್ರ, ಕುಮಾರಸ್ವಾಮಿ ಅವ್ರನ್ನ ನೇಮರಾಜ್ ಅವ್ರನ್ನೂ ಎಕ್ಸ್ಪೆಲ್ ಮಾಡಿದ್ರು ದೇವೇಗೌಡರು, ಅವರು ಮುಖ್ಯಮಂತ್ರಿ ಆದ್ರ. ಯಡಿಯೂರಪ್ಪನೂ ಎಕ್ಸ್ಪೆಲ್ ಮಾಡಿದ್ರು, ಮುಖ್ಯಮಂತ್ರಿ ಆದ್ರ. ಅದಕ್ಕ ಸಿದ್ದರಾಮಯ್ಯ ನಾ ಹೇಳ್ದ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಮುಂದಿನ 2028ಕ್ಕೆ ಎಕ್ಸ್ಪೆಲ್ ಆದವನೇ ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ. ಯಾಕೆ ಆಗ್ಬಾರ್ದು? ಒಂದೇ ಕುಟುಂಬದವ್ರು ಆಗ್ಬೇಕಂತೈತೇನು ನಮ್ಮಲ್ಲಿ ಸಾಮ. ನೋಡ್ರಿ, ಭಾರತದಲ್ಲಿ ಎಂದೂ ಯಾವಾಗಲೂ ಜಾತಿ ಆಧಾರದ ಮೇಲೆ ಎಂದೂ ಅವ್ರು ಯಾವ ಸಮಾಜದವರು? ವಾಲ್ಮೀಕಿಯವರು. ಮಹಾಭಾರತ ಬರೆದವ್ರು ಯಾರು? ವೇದವ್ಯಾಸರು. ಯಾರವರು? ಗಂಗಾ ಮತಸ್ಥರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಪಾಸನ ಪಾರ್ಲಿಮೆಂಟ್ನಾಗ ಆದ ಕೂಡಲೇ ಒಂದು ಇದೊಂದು ಆಕಾಶವಾಣಿಗೆ ಮಾತಾಡ್ತಾರೆ, ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ರು, ನಾವೇನು ಹೇಳ್ಕೊತೀವಲ್ಲ, ಈ ದೇಶದ ರಾಮಾಯಣ ಬರೆದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು, ಈ ದೇಶದ ಮಹಾಭಾರತ ಬರೆದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಸುದಯದಿಂದ ಭಾರತದ ಸಂವಿಧಾನವನ್ನು ಬರೆದವು ನಾವು ಅಸ್ಪೃಶ್ಯ ಜನಾಂಗದ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲಿ ಜಾತಿ ಐತ್ರಿ? ಕೃಷ್ಣ ಗೊಲ್ಲ, ರಾಮ ಕ್ಷತ್ರಿಯ ಎಲ್ಲರೂ ಪೂಜೆ ಮಾಡ್ತೀವಿ. ಎಲ್ಲರೂ ಬ್ರಾಹ್ಮಣರು ಹಿಡಿದು ಎಲ್ಲ ಸಮಾಜ. ಇವತ್ತು ಗಣಪತಿ ಕೂಡ್ತಾರ, ಅಲ್ಲಿ ಎಲ್ಲರ ಜಾತಿ ಐತ್ರಿ ಒಂದ್ ಕಡೆ. ಯಾರು ಜಾತಿ ಮಾಡಿ ಈ ಜಾತಿ ಗಣಪತಿ, ಈ ಜಾತಿ ಗಣಪತಿ ಎಲ್ಲರ ಅದಾವ. ಸಮಸ್ತ ಹಿಂದೂ ಸಮಾಜದ ಒಬ್ಬ ದಲಿತರ ಮನ್ಯಾಗನು ಒಂದು ಗಣಪತಿ ಕೂಡ್ತು. ಮೊನ್ನೆ ಯಾವ್ದೋ ಧಾರವಾಡದ ಹುಬ್ಳಿದೊಂದು ನೋಡಿ, ನಾ ಏನು 8 ಗಂಟೆ ಅಂತ ಹೇಳಿದ್ರಪ್ಪ ಪೊಲೀಸರು, ಅವರು ತಮ್ಮ ಕಾನೂನು ವ್ಯವಸ್ಥೆ ಒಳಗೆ ಮಾಡ್ಬೇಕಾಗ್ತದ. ಆದ್ರೆ ನಾನು ಅಲ್ಲೊಂದು ಈದ್ಗಾ ಮೈದಾನ ಐತಿ ಬೆಂಗಳೂರಿನಾಗ, ಅಲ್ಲಿ ಸುಪ್ರೀಂ ಕೋರ್ಟ್ನಾಗ ಕೇಸ್, ಅಲ್ಲೊಂದು ಗಣಪತಿ ಕೊಡ್ತದೆ ಚಾಮರಾಜಪೇಟ್ನಾಗ. ಅದಲ್ಲ ನಮ್ಮ ಕರ್ನಾಟಕದ ವಕಫ್ ಲೀಡರ್ ಜಮೀರ್ ಅಹಮದ್ ಖಾನ್. ನನಗೆ ಅವ್ರಿಗೆ ಆಯ್ತು ವಿಧಾನಸಭಾದಾಗ, ನೀವು ಟೊಪ್ಪಿಗೆ ಹಾಕೊಂಡ್ರೆ ಗೊತ್ತು ಬೇಡ. ಹೌದು ಹೌದು, ಹೇಳಿ ಹೇಳಿ ಹೇಳಿ.
ಹೇಳಿನಿ ಹೇಳಿನಿ ಹೇಳಿನಿ, ಸುಮ್ ಕೂತ ಜಮೀರ್ ಅಹಮದ್ ಏನ್ ಮಾಡ್ತಾರೆ? ಮೊನ್ನೆ ಸಿದ್ದರಾಮಯ್ಯ ಕೇಳಿದ್ರು, ಏ ಯತ್ನಾಳ್ ನೀವು ಎಕ್ಸ್ಪೆಲ್ ಮಾಡಿ ಮಾತಾಡ್ತಕ್ಕಂಥ, ಮತ್ತೆ ದೇವೇಗೌಡರು ನಿಮ್ಮನ್ನು ಎಕ್ಸ್ಪೆಲ್ ಮಾಡಿದ್ರಲ್ರಿ ಅವಾಗ. ಈ ಎಕ್ಸ್ಪೆಲ್ ಆದವ್ರು 3 ಮಂದಿ ಮುಖ್ಯಮಂತ್ರಿ ಆಗ್ಯಾರ. ಸಿದ್ದರಾಮಯ್ಯನವರಾದ್ರ, ಕುಮಾರಸ್ವಾಮಿ ಅವ್ರನ್ನ ನೇಮರಾಜ್ ಅವ್ರನ್ನೂ ಎಕ್ಸ್ಪೆಲ್ ಮಾಡಿದ್ರು ದೇವೇಗೌಡರು, ಅವರು ಮುಖ್ಯಮಂತ್ರಿ ಆದ್ರ. ಯಡಿಯೂರಪ್ಪನೂ ಎಕ್ಸ್ಪೆಲ್ ಮಾಡಿದ್ರು, ಮುಖ್ಯಮಂತ್ರಿ ಆದ್ರ. ಅದಕ್ಕ ಸಿದ್ದರಾಮಯ್ಯ ನಾ ಹೇಳ್ದ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಮುಂದಿನ 2028ಕ್ಕೆ ಎಕ್ಸ್ಪೆಲ್ ಆದವನೇ ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ. ಯಾಕೆ ಆಗ್ಬಾರ್ದು? ಒಂದೇ ಕುಟುಂಬದವ್ರು ಆಗ್ಬೇಕಂತೈತನು ನಮ್ಮಲ್ಲಿ. ಚಾ ಮಾರೋ ದೇಶದ ಪ್ರಧಾನಮಂತ್ರಿ ಆಗಾಗ ನಾವು ನೇಮರಾಜ್ ನಾಯಕ್ ಅಂತ ನಾವು ಪಾರ್ಟಿ ಕಟ್ಟಿವ್ರಿ, ನಾವೇನ್ ಹಂಗೆ ಪುಕ್ಷೇಟ್ ಬಂದಿಲ್ಲ. ಆರಾರು ಸಲ ಆರ್ಸ್ ಬಂದೀವಲ್ಲ, ನಮ್ಮನ್ನು ಜನ ಆರ್ಸ್ ಕಳ್ಸ್ಯಾರಲ್ಲ. ದೇವ್ರ ದಯದಿಂದ ಗಣಪತಿ ಆಶೀರ್ವಾದ ಇತ್ತಂದ್ರ ಇವತ್ತು ಕರ್ನಾಟಕದಲ್ಲಿ ಏನು ಎಷ್ಟು ಭ್ರಷ್ಟಾಚಾರ, ಎಷ್ಟು ದರೋಡೆ, ನಾವು ನೇಮರಾಜ್ ನಾಯಕ್ ನೋಡ್ತೀವಿ, ಎಲ್ಲರೂ ಅವರೇ ತಿನ್ಲಕತ್ತಾರ. ಪಾಪದ ಯಾವುದು ವಾಲ್ಮೀಕಿ ನಿಗಮದ್ದು ಅಲ್ಲಿಂದ ಮೊನ್ನೆ ಏನಮ್ಮ ಗಾಂಧಿ ನೆಹರು ಒಂದು ಸಿಕ್ಕಿಲ್ಲ. ಎಷ್ಟು ಪುಣ್ಯಾತ್ಮರು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಧಿಂಗ್ರಾ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಚರಕ ತಿರುಗೋದ್ರಿಂದ ಅಲ್ಲ, ಈ ದೇಶಕ್ಕೇನು ಬ್ರಿಟಿಷರಿಗೆ ಯಾಕೆ ಸ್ವಾತಂತ್ರ್ಯ ಕೊಡಬೇಕಾಯ್ತು, ಅನಿವಾರ್ಯತೆ ಯಾಕೆ ಬರ್ತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಆಜಾದ್ ಹಿಂದ್ ಫೌಜ್ನಿನ ಭಯದಿಂದ. ಯಾರು ಹೇಳ್ಯಾರೋ ನಮ್ಮ ಸಂವಿಧಾನ ಬರೆದಂತ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಬಂದ್ರು ಅರ್ಥ ಮಾಡ್ಕೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರಲ್ಲ ಇವತ್ತು ಈ ದೇಶದಾಗ ನಡಿಲಾಕತ್ತೈತಿ.
वन्दे मातरम्। सुजलां सुफलां मलयज शीतलां सस्यश्यामलां मातरं वन्दे मातरम्। शुभ्रज्योत्स्नां पुलकितयामिनी।
सुहासिनी सुमधुरभाषिणी सुखदां वरदां मातरम् वन्दे मातरम्।